ಪಕ್ಕಾ ನಾಟಿ ಸ್ಟೈಲ್ ಬಿರಿಯಾನಿ ಅನ್ನುವ ಶೀರ್ಷಿಕೆ ಇರುವ ಹೋಟೆಲ್ಗಳು ಸರ್ವೇ ಸಾಮಾನ್ಯ. ಆದರೆ ಪಕ್ಕಾ ಅಪ್ಪು ಸ್ಟೈಲ್ ಎನ್ನುವ ಟ್ಯಾಗ್ ಲೈನ್ನೊಂದಿಗೆ ಆರಂಭವಾಗಿರುವ Gandhadagudi biryani hotel non veg ಪ್ರಿಯರಿಗೆ ತುಂಬಾ ಅಚ್ಚುಮೆಚ್ಚು. ಈ ಹೋಟೆಲ್ನಲ್ಲಿ ಅಂತ ವಿಶೇಷತೆ ಏನಿದೆ ಅಂತ ಯೋಚಿಸ್ತಾ ಇದ್ದೀರಾ? ಹೇಳೋದಕ್ಕೆ ಒಂದ ಎರಡ, ಸಾಕಷ್ಟು ವಿಶೇಷತೆಗಳು, ವಿಭಿನ್ನ ಟೇಸ್ಟ್. ಅಷ್ಟೇ ಅಲ್ಲದೆ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ತುಂಬಾ ಇಷ್ಟಪಡುವ ಎಲ್ಲ ವೆರೈಟೀಸ್ ಒಂದೇ ಹತ್ತಿರ ಸಿಗುವ ಜಾಗ ಅಂದ್ರೆ ಅದು Gandhadagudi biryani, ಪಕ್ಕಾ ಅಪ್ಪು ಸ್ಟೈಲ್ನಲ್ಲಿ ಮಾತ್ರ. ಆರಂಭ ಆಗಿ ಒಂದೂವರೆ ವರ್ಷ ಆಗಿದ್ದು ಅಪ್ಪು ಫ್ಯಾನ್ಸ್ ಅಂತೂ ಇಲ್ಲಿನ ಟೇಸ್ಟ್ಗೆ ಫುಲ್ ಫಿದಾ ಆಗಿದ್ದಾರೆ. ಇನ್ನು ಈ ಬಿರಿಯಾನಿ ಸೆಂಟರ್ ಬೆಳಗ್ಗೆ ನಾಲ್ಕರಿಂದಲೇ ಗ್ರಾಹಕರ ಸೇವೆಗೆ ಅಣಿಯಾಗಿರುತ್ತೆ. Mutton biryani, chicken biryani, Guntur chicken, chilli chicken, pepper chicken, lemon chicken, chicken fry, boti fry, ragi mudde ಹಾಗೂ ವೈಟ್ ರೈಸ್. ಇಷ್ಟೇ ಅಲ್ಲದೆ ಇನ್ನು ವೆರೈಟಿ ವೆರೈಟಿ ಐಟಮ್ಸ್ ಇಲ್ಲಿ ದೊರೆಯುತ್ತೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಪ್ರಾರಂಭವಾಗುವ ಈ ಹೋಟೆಲ್ ರಾತ್ರಿ ಹನ್ನೊಂದು ಗಂಟೆಯವರೆಗೂ ಗ್ರಾಹಕರ ಸೇವೆಗೆ ಅಣಿಯಾಗಿರುತ್ತೆ. ಈ ಹೋಟೆಲ್ನ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ ಸೌದೆ ಒಲೆಯಲ್ಲಿ ಬಿರಿಯಾನಿ ಮಾಡುವುದು ತುಂಬಾ ಸ್ಪೆಷಲ್. ಈ ಹೋಟೆಲ್ನಲ್ಲಿ ಸೌದೆ ಒಲೆಯನ್ನ ಉಪಯೋಗಿಸಿ ಯಾವುದೇ ಟೇಸ್ಟಿ ಪೌಡರ್ಗಳನ್ನ ಉಪಯೋಗಿಸದೆ ತುಂಬಾ ಹೈಜೆನಿಕ್ ಮತ್ತೆ ಬಿಸಿ ಬಿಸಿ ಆಹಾರವನ್ನ ತಯಾರಿ ಮಾಡಿ ಬಾಳೆ ಎಲೆಯಲ್ಲಿ ಬಾಡೂಟವನ್ನ ಸರ್ವ್ ಮಾಡ್ತಾರೆ. ಒಂದೊಳ್ಳೆ ರೀಸನಬಲ್ ಬೆಲೆಯಲ್ಲಿ ಶುಚಿ ರುಚಿಯಾಗಿ ಅಡುಗೆಯನ್ನ ತಯಾರಿ ಮಾಡೋದು. ಇಲ್ಲಿನ ಆಂಬಿಯನ್ಸ್ ಥೇಟ್ ಗಂಧದ ಗುಡಿ ಥೀಮ್ನಂತೆ ಇದೆ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಕೊನೆಯ ಸಿನಿಮಾವಾದ ಗಂಧದ ಗುಡಿ ಸಿನಿಮಾವನ್ನ ಆಧರಿಸಿ ಹೋಟೆಲ್ಗೆ ಹೆಸರಿಟ್ಟಿದ್ದು, ಅದೇ ಥೀಮ್ನಲ್ಲಿ ಹೋಟೆಲ್ನ ಆಂಬಿಯನ್ಸ್ ನಿರ್ಮಾಣವಾಗಿದೆ. ಹೋಟೆಲ್ ಒಳಗೆ ಪ್ರವೇಶಿಸ್ತಾ ಇದ್ದಂತೆ ಅಪ್ಪುವಿನ ನಗುಮುಖದ ಮೂರ್ತಿಯ ದರ್ಶನವಾಗುತ್ತೆ. ದೊಡ್ಡದಾದ ಹೆಮ್ಮರ, ಸುತ್ತ ಹರಡಿಕೊಂಡಿರುವ ರೆಂಬೆ ಕೊಂಬೆಗಳು, ಕಣ್ಣಿಗೆ ಮುದ ನೀಡುವ ಅಚ್ಚ ಹಸಿರಿನ ಕಾಡಿನ ಮಧ್ಯೆ ಬಾಳೆ ಎಲೆಯ ಬಾಡೂಟ ಬಾಯಲ್ಲಿ ನೀರು ತರಿಸುತ್ತೆ.
ಇನ್ನು ಈ ಬಗ್ಗೆ ಹೋಟೆಲ್ನ ಓನರ್ ಹೇಳಿದ್ದೇನು ಅಂತ ನೋಡೋದಾದ್ರೆ,
ವೀಕ್ಷಕರೇ, ಗಂಧದ ಗುಡಿ ಚಿಕನ್ ಬಿರಿಯಾನಿ ಹೋಟೆಲ್ನ ಓನರ್ ಆದಂತಹ ಆಯುಷ್ ಅವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ ಅವ್ರನ್ನೇ ಕೇಳೋಣ, ಹೇಗೆ ಆರಂಭ ಮಾಡಿದ್ರು, ಹೇಗೆಲ್ಲ ಕಸ್ಟಮರ್ಸ್ ಬರ್ತಾ ಇದ್ದಾರೆ, ಸೊ ಯಾಕೆ ಗಂಧದ ಗುಡಿ ಥೀಮ್ ಅವ್ರ ತಲೆಗೆ ಹೇಗೆ ಬಂತು, ಇದೆಲ್ಲದ್ರ ಬಗ್ಗೆ ಮಾಹಿತಿನ ಕೊಡ್ತಾರೆ. ಹಾಗೆ ಯಾವೆಲ್ಲ ವೆರೈಟೀಸ್ ಆಫ್ ಫುಡ್ ಇದೆ, ಹೇಗೆ ಪ್ರಿಪೇರ್ ಮಾಡ್ತಾರೆ, ಎಲ್ಲ ಮಾಹಿತಿನ ಕೊಡ್ತಾರೆ. ಬನ್ನಿ ಅವ್ರನ್ನ ಮೊದಲನೇದಾಗಿ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಲೋ ಸರ್, ನಮಸ್ಕಾರ ಸರ್.
ಹಲೋ, ನಮಸ್ತೆ.
ಗಂಧದ ಗುಡಿ ನನಗೆ ಫಸ್ಟ್ ಅಟ್ರಾಕ್ಟ್ ಆಗಿದ್ದಂತ ಅಂದ್ರೆ ಅಪ್ಪು ಹೋಟೆಲ್, ಅಪ್ಪು ಕಿಚನ್, ಈ ತರ ಸಾಕಷ್ಟು ಕಡೆ ಹೆಸರಿಟ್ಟಿರ್ತಾರೆ. ಬಟ್ ಗಂಧದ ಗುಡಿ ಅಂತ ಹೇಳ್ಬಿಟ್ಟು ಇದನ್ನೇ ಇಡ್ಬೇಕಂತ ನಿಮ್ ತಲೆಗೆ ಹೇಗ್ ಬಂತು?
ಹೌದು ಮೇಡಮ್, ಅಪ್ಪು ಸರ್ ಅಭಿಮಾನಿ ಒಂದು, ಮತ್ತು ನಾನು ಸಿನಿಮಾ ಇಂಡಸ್ಟ್ರಿ ಇರೋದ್ರಿಂದ ಅಪ್ಪು ಸರ್ ಜೊತೆ ನೆಕ್ಸ್ಟ್ ಸಿನಿಮಾ ಮಾಡಬೇಕಾಗಿತ್ತು, ಆಗಿರಲಿಲ್ಲ. ಅದಕ್ಕೆ ಅವ್ರ ಜೊತೆ ಸಿನಿಮಾ ಅಂತೂ ಮಾಡೋಕ್ಕಾಗಲಿಲ್ಲ, ನೆನಪಲ್ಲಿ ಅವ್ರ ಜೊತೆನಾರು ಇರೋಣ ಅಂದ್ಬಿಟ್ಟು ಅಪ್ಪು ಮೂರ್ತಿನೇ ಕೂರಿಸ್ಕೊಂಡು ಅವ್ರ ಲಾಸ್ಟ್ ಸಿನಿಮಾ ನೇಮ್ ಇಟ್ಕೊಂಡು ಎಲ್ಲ ಅಪ್ಪು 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 ಅಂತ ಮಾಡಿದ್ರಲ್ಲ, ನಾನು ಅಪ್ಪು ಅಂತ ಬೇಡ, ಏನೋ ಡಿಫ್ರೆಂಟಾಗಿ ಮಾಡೋಣ ಅಂದ್ಬಿಟ್ಟು ಗಂಧದ ಗುಡಿ ಅಂತ ಹೆಸರಿಟ್ಟಿದ್ದು. ಹಾಂ,
ಮತ್ತೆ ಎಲ್ಲ ಕಡೆ ನಾನು ಅಬ್ಸರ್ವ್ ಮಾಡಿದಂಗೆ ಪಕ್ಕಾ ನಾಟಿ ಸ್ಟೈಲ್ ಅಂತ ಇರುತ್ತೆ, ನೀವು ಪಕ್ಕಾ ಅಪ್ಪು ಸ್ಟೈಲ್ ಅಂತ ನೇಮ್ ಕೊಟ್ಟಿದ್ದೀರಾ.
ಹೌದೌದು,
ಸೊ ಅದರ ಗುಟ್ಟೇನು?
ಅದೇ ಮೇ ಅದೇ ಮೇನ್ ಅಂದರೆ ಅಪ್ಪು ಸರ್ಗೆ ಇಷ್ಟವಾದ ಡಿಶಸ್ಸು ಪ್ರತಿಯೊಂದು ಹೋಟ್ಲಲ್ಲೂ ಒಂದೊಂದು ಇತ್ತು ಮೇಡಮ್.
ಓಕೆ
ಪ್ರತಿ ಪ್ರತಿಯೊಂದು ಹೋಟ್ಲಲ್ಲೂ ಒಂದೊಂದು ಇದು ಒಂದೊಂದು ಡಿಶ್ ಇತ್ತು. ಹೇಳ್ಬೇಕು ಅಂದರೆ ಅವರು ಹೋಟ್ಲುಗಳ ನೇಮ್ ಬೇಡ, ಒಂದು ಹೋಟೆಲಲ್ಲಿ ಬೋಟಿ ಇಷ್ಟ ಆಗ್ತಿತ್ತು, ಒಂದು ಹೋಟೆಲ್ ತಲೆ ಮಟನ್ ಇಷ್ಟ ಆಗ್ತಿತ್ತು, ಇನ್ನೊಂದು ಹೋಟೆಲಲ್ಲಿ ಅವ್ರಿಗೆ ಇದು ಏನೋ ಬಿರಿಯಾನಿ ಇಷ್ಟ ಆಗ್ತಿತ್ತು, ಒಂದು ಹೋಟೆಲ್ ಮಟನ್ ಚಾಪ್ಸು ಮಟನ್ ಕುರ್ಮ ಇಷ್ಟ ಆಯಿತು. ಎಲ್ಲೆಲ್ಲಿ ಏನೇನು ಇಷ್ಟ ಇತ್ತು ಎಲ್ಲ ಹೋಟ್ಲದು ಒಂದೊಂದು ಲಿಸ್ಟ್ ಅಂತ ಮಾಡ್ಕೊಂಡು ನಾನು ಮೆನು ಮಾಡೋಕ್ಕೂ ಮುಂಚೆ ಅವ್ರಿಗೆ ಎಲ್ಲೆಲ್ಲಿ ಏನೇನು ಇಷ್ಟ ಆಯಿತು ಎಲ್ಲದನ್ನು ಒಂದೇ ಜಾಗದಲ್ಲಿ ಸಿಗಬೇಕು, ಅದಕ್ಕೆ ಪಕ್ಕ ಅಪ್ಪು ಸ್ಟೈಲ್ ಅಂತ ಇಡಬೇಕು ಅಂತ ಹೇಳ್ಬಿಟ್ಟು ಪಕ್ಕ ಅಪ್ಪು ಸ್ಟೈಲ್ ಅಂತ ಇಟ್ಟು ಅಪ್ಪು ಸರ್ ಏನೇನು ಇಷ್ಟಪಟ್ಟಿದ್ರು ಅವ್ರ ಮೇಯ್ನ್ ಫುಡ್ಗಳೆಲ್ಲ ಈ ಒಂದೇ ಜಾಗದಲ್ಲಿ ಸಿಗೋ ಥರ ಮಾಡಿದ್ವಿ.
ಓಕೆ ಓಕೆ ಅಂದ್ರೆ ಅಪ್ಪು ಸರ್ಗೆ ಫೇವ್ರೆಟ್ ಫುಡ್ ಯಾವ್ದಾವ್ದಿದೆ ಅದನ್ನೆಲ್ಲದನ್ನು ಕೂಡ ಇಲ್ಲಿ ಸಿಗತ್ತೆ, ಒಂದೇ ಒಂದೇ ಹೋಟೆಲ್ ಅಲ್ಲಿ ಜಾಗದಲ್ಲಿ ಸಿಗುತ್ತೆ.
ಹೌದು, ಎಲ್ಲ ಸಿಗುತ್ತೆ, ಒಂದೇ ಜಾಗದಲ್ಲಿ ಸಿಗುತ್ತೆ.
ಅದು ನಿಮ್ಮ ಹೋಟೆಲ್ನ ಸ್ಪೆಷಾಲಿಟಿ ಅಂತೆ.
ಹೌದು, ಮೇಯ್ನ್ ಸ್ಪೆಷಾಲಿಟಿ ಅದೇ ಮ್ಯಾಮ್.
ಓಕೆ, ಮತ್ತೆ ಆಂಬಿಯನ್ಸ್ ನೋಡಿದಾಗ ಮೊದಲನೇದಾಗಿ ನಾವು ಒಳಗಡೆ ಬರ್ತಾ ಇದ್ವಿ ಅಂದ್ರೆ ನಾವು ನೋಡೋದೇ ಆಂಬಿಯನ್ಸ್.
ಹಾಂ, ಹೌದು,
ಸೊ ಇಲ್ಲಿ ಗಂಧದ ಗುಡಿ ಅಂತ ಹೆಸರಿಟ್ಟಿರೋದಲ್ಲದೆ ನನ್ ಒಂಥರ ಕಾಡ್ ತರನೇ ಫೀಲ್ ಆಗ್ತದೆ.
ಹ್ಞೂ,
ಇದು ಹೇಗ್ ಬಂತು ಸರ್ ತಲೆ ನಿಮಗೆ ಹೀಗೆ ಮಾಡ್ಬೇಕು?
ಹೌದೌದು. ಈಗ ನೇಮ್ ಇಟ್ಟ ಮೇಲೆ ಅದಕ್ಕೆ ತಕ್ಕನಾಗೆ ಏನಾದ್ರು ಮಾಡಬೇಕಲ್ಲ ಮೇಡಮ್. ಈಗ ಅಪ್ಪು ಸರ್ ಹೆಸ್ರು ಇಟ್ಕೊಂಡು ಮಾಡ್ತಿದ್ದೀವಿ ಅಂದರೆ ಸುಮ್ಮನೆನೂ ಮಾಡೋಂಗಿಲ್ಲ. ಅವ್ರ ಫ್ಯಾನ್ಸು ಎಲ್ಲದಕ್ಕೂ ನೋಡ್ತಾ ಇರ್ತಾರೆ. ಈಗ ಸಣ್ಣ ಪುಟ್ಟದಕ್ಕೂ ಕಾಂಟ್ರವರ್ಸಿ ಮಾಡೋದಕ್ಕಿಂತ ಅಲ್ಲೊಂದು ಅಂತ ಹೇಳೋದಕ್ಕಿಂತ ಅವ್ರು ಮಾಡಿದ್ದಾರೆ ಅಂದರೆ ಅವ್ರ ಹೆಸರು ಉಳ್ಸಂಗೆ ಮಾಡಬೇಕು. ಅಪ್ಪ ನಿಜವಾಗ್ಲೂ ಹೆಸರು ಉಳಿಸಿ. ಇವಾಗ ಒಂದು ವರ್ಷದಿಂದ ಒಂದು ವರ್ಷದ ಮೇಲಾಯಿತು, ಬಂದವ್ರು ಯಾರನ್ನು ಸರ್ ಆ ಹೆಸರು ಇಟ್ಟಂಗೆ ಕರೆಕ್ಟಾಗಿ ಮಾಡಿದ್ದೀರಾ ಸರ್, ಅದ್ರ ತಕ್ಕನಾಗ ಒಳಗಡೆ ಬಂದರೆ ನಿಮ್ಗೊಂದು ಫಾರೆಸ್ಟ್ ಫೀಲು, ಒಂದು ಮರ, ಆ ಮರದ ಕೆಳಗಡೆ ಎಲ್ಲ ಪ್ರಾಣಿಗಳಿದೆ, ಎಲ್ಲ ಇದೆ, ಏನೋ ಫಾರೆಸ್ಟ್ ಒಳಗಡೆ ಕುತ್ಕೊಂಡು ತಿಂತೇನೆ ಅಂತ ಅದಕ್ಕೆ ಲೋ ಲೈಟ್ ಎಲ್ಲ ಹಾಕ್ಬಿಟ್ಟು ಈ ಈ ಥೀಮಲ್ಲಿ ಅದೇ ಗಂಧದ ಗುಡಿ ಥೀಮಲ್ಲೇ ಮಾಡಬೇಕು ಅಂತ ಮಾಡಿದ್ವಿ.
ಓಕೆ, ಇನ್ನ ಹೈಜೆನಿಕ್ ವಿಚಾರಕ್ಕೆ ಬಂದ್ರೆ ಕ್ಲೀನ್ಲಿನೆಸ್ ಅಂದ್ರೆ ನಾನ್ ನೋಡ್ದಂಗೆ ಬಾಳೆ ಎಲೆ ಊಟ ಕೊಡ್ತಾ ಇದ್ರ, ಅದು ಒನ್ ಆಫ್ the thing ಅಂದ್ರೆ ತುಂಬಾ ಚೆನ್ನಾಗಂತ ಅನ್ಸ್ತು.
ಹೌದು, ಬಾಳೆ ಎಲೆ ಊಟ. ಹಾಂ, ಹೈಜೆನಿಕ್ ಬಗ್ಗೆ ಹೇಳಬೇಕು ಅಂದರೆ ಮೇಡಮ್, ಮಿನಿಮಮ್ ನಮ್ಮ ಡೈಲಿ ಫೈವ್ ಟೈಮ್ಸ್ ಫ್ಲೋರಿಂದ ಹಿಡಿದು ಎಲ್ಲ ವಾಶ್ ಆಗೋದು ಕಂಪಲ್ಸರಿ.
ಸೊ ಹೈಜೆನಿಕ್ ಬಗ್ಗೆ ಹೇಳಿ.
ಫ್ಲೋರ್ ಕ್ಲೀನ್ ಸಮೇತ ಡೈಲಿ ಫೈವ್ ಟೈಮ್ಸ್ ವಾಶ್ ಆಗುತ್ತೆ. ಯಾಕೆ ನಮ್ಮ four o'clock early morning four o'clock open daily ಇರೋದ್ರಿಂದ ಕಂಪಲ್ಸರಿ ಫೈವ್ ಟೈಮ್ಸು. ಮೂರು ಮೂರು ಶಿಫ್ಟ್ ಇದೆ ಹುಡುಗರಿಗೆ, ಮೂರು ಶಿಫ್ಟಲ್ಲೂ ಹೌಸ್ ಕೀಪಿಂಗ್ ಇರ್ತಾರೆ. ಕಂಪ ನಾವು ಮೇಯ್ನ್ ಮೇಂಟೈನ್ ಮಾಡೋದೇ ಹೈಜಿನಿಕ್ಕು, ಕ್ವಾಂಟಿಟಿ ಮೇಯ್ನ್, ಇದು ಮೂರನ್ನು ಕಂಪಲ್ಸರಿ ಮೇಂಟೈನ್ ಮಾಡೇ ಮಾಡ್ತೀವಿ.
ಇನ್ನ ಪ್ರೈಸಸ್ ನೋಡೋದಾದ್ರೆ ನಾನ್ ವೆಜ್ ಅಂತ ಅಂದ್ರೆ ಯೋಚನೆ ಮಾಡ್ತಾರೆ, ಇಷ್ಟು ದುಡ್ಡು ಕೊಟ್ಟು ತಿನ್ಬೇಕಲ್ಲ ಅಂತ ಹೇಳ್ಬಿಟ್ಟು.
ಹೌದು.
ಸೊ ಅದ್ರ ಬಗ್ಗೆ
ಇವತ್ತು ಮೇಡಮ್, ಇವತ್ತು ನೀವು ರೋ ಒಂದು ಮಸಾಲೆ ದೋಸೆ ಎಷ್ಟಿದೆ ಮೇಡಮ್ ಇವತ್ತು?
ಹಾ ನೂರು ರೂಪಾಯಿ ಇರುತ್ತೆ.
ನೂರು ರೂಪಾಯಿ ಇದೆ. ನೂರೈವತ್ತು ರೂಪಾಯಿಗೆ ವಿತ್ ಚಿಕನ್ ಹಾಕ್ಬಿಟ್ಟು ಬಿರಿಯಾನಿ ಕೊಡ್ತೀವಿ. ಅದು ವುಡ್ ಫೈರ್ ಕುಕ್ಕಿಂಗ್ ಬಿರಿಯಾನಿ ಕೊಡ್ತೀವಿ.
ಓಕೆ,
ಒನ್ ಫಿಫ್ಟಿ ರುಪೀಸ್. ಅದು ಎಲ್ಲಿ ಜಾಸ್ತಿ ಅನಿಸುತ್ತೆ ಮೇಡಮ್ ನಿಮಗೆ? ಹಾಂ ಹಾಂ one fifty rupees chicken biryani, two eighty rupees mutton biryani.
ಹೌದು, ಖಂಡಿತ.
ಹಾಂ,
ಸೂಪರ್ ಸೂಪರ್ ಸರ್. ಏನು ಒಲೆ, ಸೌದೆ ಒಲೆ ನಿಮ್ಮಲ್ಲಿ ಸ್ಪೆಷಾಲಿಟಿ ಅದು ಚಿಕನ್ ಬಿರಿಯಾನಿ.
ಸೌದೆ ಒಲೆ. ಹೌದು, ಮೇಯ್ನ್ ಅಲ್ಲ, ಮೇಯ್ನ್ ಎರಡು ಬಿರಿಯಾನಿನೂ ಎಲ್ಲ ಬಿರಿಯಾನಿಗಳು ಮಾಡಿದೆ ಸೌದೆ ಒಲೆಯಲ್ಲಿ.
ಸೌದೆ ಒಲೆಲೇ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಬಿರಿಯಾನಿನೂ ಸೌದೆ ಒಲೆ.
ಸೌದೆಲ್ಲಿ ಹಾಂ ಹಾಂ ಬಿರಿಯಾನಿ ಮೇಯ್ನ್ ಐಟಮ್ಸ್ ಕಬಾಬು, ಈ ಥರ ಚಿಲ್ಲಿ ಚಿಕನ್, ಈ ಥರ ಐಟಮ್ಗಳು ಮಾತ್ರ ನಾವು ಏನು ಮಾಡ್ತೀವಿ, ಗ್ಯಾಸಲ್ಲಿ ಮಾಡ್ತೀವಿ.
ಓಕೆ, ಅದು ಅಂದ್ರೆ ಗ್ಯಾಸಲ್ಲಿ ಮಾಡೋದಕ್ಕಿಂತ ಸೌದೆ ಒಲೆಯಲ್ಲಿ ಮಾಡೋದಕ್ಕಿಂತ ರುಚಿ ಜಾಸ್ತಿ ಅಂತ ಹೇಳ್ತಾರೆ.
ಹೌದು ಹೌದು ಹೌದು
ಎಷ್ಟು ಟೈಮ್ ತಗೊಳುತ್ತೆ ಸರ್ ಸೌದೆ ಒಲೆ?
ಮೇಡಮ್, ಸೌದೆಯಲ್ಲಿ ಮಾಡಿದ್ರೆ ಒನ್ ಅವರ್ ಬೇಕು, ಮಿನಿಮಮ್ ಒನ್ ಅವರ್ ಬೇಕೇ ಬೇಕು ಒಂದು ಬಿರಿಯಾನಿ ಮಾಡೋಕ್ಕೆ. ಗ್ಯಾಸಲ್ಲಿ ಮಾಡ್ತೀವಿ ತರ್ಟಿ ಮಿನಿಟ್ಸ್ಗೆ ಆಗೋಗುತ್ತೆ.
ಓಕೆ,
ಹಾಂ, ಅದು ಸ್ಲೋ ಫ್ಲೇಮ್ ಕುಕ್ಕಿಂಗ್ ಇದೆಯಲ್ಲ, ಅದು ಆ ಫ್ಲೇವರು ಆ ಮಜಾ ಸಿಗಲ್ಲ.
ಹ್ಮ್ ಸೌದೆ ಒಲೆದಾದ್ರೆ ತುಂಬಾ ಚೆನ್ನಾಗಿದೆ.
ಹಾಂ, ಸೌದೆ ಹಾಂ ಹೌದು, ತುಂಬ ಚೆನ್ನಾಗಿದೆ. ಇಲ್ಲಿ ಅಂತಲ್ಲ, ನೀವು ಎಲ್ಲೇ ಹೋದ್ರು ಸೌದೆ ಒಲೆ ಇದ್ದರೆ ಮತ್ತು ಮಾಡೋದು ತುಂಬ ಚೆನ್ನಾಗಿ ಬರುತ್ತೆ.
ಹ್ಮ್
ಬಟ್ ಅವ್ರು ಹಾಕೋ ಮಸಾಲೆ ಮೇಲೆ ಡಿಪೆಂಡ್ ಇರುತ್ತೆ ಅಷ್ಟೇ ಮೇಯ್ನ್. ಅವ್ರು ಏನೇನು ಮಸಾಲೆ ಹಾಕ್ತಾರೆ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ.
ಇನ್ನೊಂದು ಪ್ರಶ್ನೆ ಕೇಳಬೇಕು ಅಂತ ಅನಿಸ್ತಾ ಇದೆ, because taste ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಇಲ್ಲಿ ಎಲ್ಲರನ್ನೂ ನಾನು ಕೇಳ್ಕೊಂಡು ಬಂದೆ, ತುಂಬಾ ಒಳ್ಳೆ ಟೇಸ್ಟ್ ಇರುತ್ತೆ ಮ್ಯಾಮ್, ಏನೋ ಡಿಫ್ರೆಂಟ್ ಆಗಿರುತ್ತೆ, ಇಲ್ಲಿಗೆ ಯಾಕೆ ಬಂದು ತಿಂತೀರಾ ನೀವು ಬಿರಿಯಾನಿನ ಅಂತ ಕೇಳಿದೆ.
ಹಾಂ,
ಒಂದು ಸೌದೆ ಒಲೆ ಹೇಳಿದ್ರು, ಇನ್ನೊಂದೇನಪ್ಪ ಅಂದ್ರೆ ತುಂಬಾ ಟೇಸ್ಟ್ ಇರುತ್ತೆ, ಬಾಯಲ್ಲಿ ನೀರು ಬರುತ್ತೆ, ಆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು.
ಹೌದು ಹೌದು ಹೌದು
ನನಗೆ ಟೇಸ್ಟ್ ಅಂತ ಬಂದಾಗ ನೆನಪಾಗೋದಂದ್ರೆ ಅಜಿನೋಮೋಟೋ. ಇದು ಆರೋಗ್ಯಕ್ಕೆ ಹಾನಿಕಾರಕ. ಹೌದು ಹೌದು.
ಕಂಪಲ್ಸರಿ ಹಾನಿಕಾರಕ ಅದು. ಅದನ್ನು ಯಾವುದೇ ಕಾರಣಕ್ಕೂ ಯೂಸ್ ಮಾಡಬಾರ್ದು.
ಹಾ
ನಮಗೆ ಎಲ್ಲಿಂದ ಬಂತೋ ಎಲ್ಲಿಂದ ಸಿಕ್ತೋ ಅದೆಲ್ಲ ಗೊತ್ತಿಲ್ಲ, ನಮಗೆ ಚೈನಾದಿಂದ ಬಂತು ಅಂತೆಲ್ಲ ಹೇಳ್ತಾರೆ.
ಹ್ಮ್
ಬಟ್ ನಾವು ನಾಟಿ ಸ್ಟೈಲಲ್ಲೇ ಅಷ್ಟು ಒಳ್ಳೆ ಟೇಸ್ಟ್ ಕೊಡ್ಬೋದು. ಈಗ ನಾವು ಕೊಡ್ತಾನೆ ಇಲ್ವಾ, ಅದೆಲ್ಲ ಯೂಸ್ ಮಾಡೋ ಅವಶ್ಯಕತೆನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದೇನಿಲ್ಲ ಅದ್ರಲ್ಲಿ. ಅದು ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಉಪ್ಪು ಹುಳಿ ಖಾರ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಯೂಸ್ ಮಾಡ್ತಾರೆ ಜನ ಅದನ್ನಷ್ಟೇ.
ಓಕೆ, ಹಾ ಎಲ್ಲ ಒಂದರಲ್ಲೇ ಸಿಗ್ಬಿಡುತ್ತೆ.
ಮೇಯ್ನ್ ಅಜಿನೋಮೋಟೋನ ಎಲ್ಲ ಒಂದರಲ್ಲೇ ಸಿಗುತ್ತೆ, ಎಲ್ಲ ಒಂದರಲ್ಲೇ ಐಟಮಲ್ಲಿ ಸಿಗುತ್ತೆ. ಅಂದರೆ ಈಗ ಹೆಂಗೆ ಅಂದರೆ ಹತ್ತು ರೂಪಾಯಿ ಸಿಗೋ ಐಟಮ್ ಒಂದು ರೂಪಾಯಿಗೆ ಕೇಳ್ತಾರಲ್ಲ, ಆ ಥರ ಅದಕ್ಕೋಸ್ಕರ ಯೋಚನೆ ಮಾಡೋದಕ್ಕೆ ಹೋಗ್ತಾರೆ ಅಷ್ಟೇ.
ಹಾ ಹಾ
ಅದು ಹಾಕೋ ಅವಶ್ಯಕತೆ ಇಲ್ಲ.
ಹ್ಮ್
ನಮ್ಮಲ್ಲಿರೋ ಚಕ್ಕೆ, ಲವಂಗ ಇದೆಲ್ಲ ಏನಿದೆ ಮತ್ತು ಸೊಪ್ಪುಗಳಲ್ಲಿ ಅದರಲ್ಲೇ ಮೀನು ಬಿರಿಯಾನಿ ಆರಾಮಾಗಿ ಟೇಸ್ಟ್ ಕೊಡ್ಬೋದು.
ಓಕೆ, ಫೈನಲ್ ಆಗಿ ಸರ್, ಅಪ್ಪು ಫ್ಯಾನ್ಸ್ ಬಂದು ಇಲ್ಲಿ ತಿಂತಾರೆ. ಇವತ್ತು ಅಪ್ಪು ಹುಟ್ಟಿದಬ್ಬ ಬೇರೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು ಹೌದು ಹೌದು. ಏನು
ನಿಮಗೆ ಖುಷಿ ಎಷ್ಟು ಕೊಟ್ಟಿದೆ ಈ ಹೋಟೆಲ್ ಗಂಧದ?
ಈ ಈ ಹೋಟೆಲ್ ತುಂಬ ಖುಷಿ ಪಟ್ಟಿದೆ ನನಗೆ. ನಾನು ಅಪ್ಪು ಸರ್ ಜೊತೆ ಜೀವಿಸ್ತಾ ಇದ್ದೀನಿ ಅನ್ನೋದೇ ಅಷ್ಟೊಂದು ಖುಷಿ ಇದೆ ನಮಗೆ.
ಹ್ಮ್
ನಮಗೆ ಬೆಳಗ್ಗೆ ಬಂದ ತಕ್ಷಣ ಈಗ ನೋಡಿದ್ರಲ್ಲ, ನೀವು ಬಂದು ಎಂಟ್ರಿ ಆದ ತಕ್ಷಣ ಮೂರ್ತಿ ನೋಡಿದ ತಕ್ಷಣ ನಮಗೆ ಏನೋ ಒಂದು ಉತ್ಸಾಹ ಕಳೆ, ಆ ಬಿಡಪ್ಪ ಎನರ್ಜಿ, ಒಂದು ಎನರ್ಜಿ, ಆ ನಗು ನೋಡ್ತಿದ್ದಂಗೆ ನಮ್ಗೆ ಎನರ್ಜಿ ಪಾಸ್ ಆಗಿಬಿಡುತ್ತೆ.
ಹೌದು ಹೌದು ಹೌದು. ಆ ಮುಖದಲ್ಲಿ ಆ ನಗು ನೋಡಿದ್ರೇನೆ
ಆಮೇಲೆ ನಮ್ಮ ಪಾಡಿಗೆ ನಾವು ಎರಡೂವರೆಯಿಂದ ರಾತ್ರಿ ಎರಡೂವರೆಯಿಂದ ಕೆಲಸ ಸ್ಟಾರ್ಟ್ ಮಾಡಿಬಿಟ್ರೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಕೆಲಸನೇ ನಮ್ಮದು ಅಷ್ಟೇ.
ಉತ್ಸಾಹ ಇರುತ್ತೆ.
ಉತ್ಸಾಹ ಕಂಪಲ್ಸರಿ ಇರುತ್ತೆ
ಅಂದ್ರೆ ಎಷ್ಟು ಜನ ಕೆಲ್ಸದವ್ರಿದ್ದಾರೆ, ಹೇಗೆಲ್ಲ ನೀವು ಮೇಂಟೈನ್ ಮಾಡ್ತೀರಾ?
ಮೇಡಮ್. ಇವಾಗ ಹದಿಮೂರು ಜನ ಇದ್ದಾರೆ, ಇವಾಗ ಹದಿಮೂರು ಜನ ಇದ್ದಾರೆ. ಬೆಳಗ್ಗೆ ಒಂದು ಶಿಫ್ಟ್ ಬರ್ತಾರೆ, ಮಧ್ಯಾಹ್ನ ಒಂದು ಶಿಫ್ಟ್ ಬರ್ತಾರೆ. ರಾತ್ರಿ ಎರಡು ಗಂಟೆಯಿಂದನೇ ಕುಕಿಂಗ್ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಫೋರ್ ಓ ಕ್ಲಾಕ್ ಓಪನ್ ಮಾಡ್ತೀವಲ್ಲ, ಅದು ಫೋರ್ ಓ ಕ್ಲಾಕ್ ರೆಡಿ ಇರಬೇಕು ಅದಕ್ಕೋಸ್ಕರ. ಮತ್ತು ನಮಗೆ ಸೆಕೆಂಡ್ ಬ್ಯಾಚ್ ಬಂದು ಲೆವೆನ್ ಓ ಕ್ಲಾಕ್ ಬರ್ತಾರೆ, ಅವ್ರು ನೈಟ್ ಲೆವೆನ್ವರೆಗೂ ಇರ್ತಾರೆ.
ಇಲ್ಲಿ ಫುಡ್ ಇವಾಗ ಸಿಗತ್ತೆ, ಎಷ್ಟು ಗಂಟೆಗೆ ಸಿಗತ್ತೆ, ಇಷ್ಟರಿಂದ ಇಷ್ಟು ಗಂಟೆ ಅಂತ ಹೇಳೋದು.
ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಕಂಟಿನ್ಯೂ ಸಿಗುತ್ತೆ, ನಮ್ಮ ಬ್ರೇಕೇ ಇಲ್ಲ.
ಹತ್ತು ಗಂಟೆ ಕ್ಲೋಸ್ ಆಗುತ್ತೆ ನೈಟ್ ಹತ್ತು.
ಹತ್ತು ಗಂಟೆ ಕ್ಲೋಸ್ ಆಗುತ್ತೆ, ನೈಟ್ ನೈಟ್ ಹತ್ತು ಗಂಟೆ ಕ್ಲೋಸ್ ಆಗುತ್ತೆ.
ಓಕೆ, ಇದು ನೀವು ಅವಾಗಲೇ ಹೇಳಿದ್ರಿ, ಇನ್ನು ಕೆಲವೊಂದು ಕಡೆ ಬ್ರಾಂಚಸ್ ಇದೆ ಅಂತ ಹೇಳಿ.
ಹೌದೌದು. ಇನ್ನೇನು ಇನ್ನೇನು ಇವಾಗ ಫ್ರ್ಯಾಂಚೈಸಿ ಕೊಡೋಕೆ ಸ್ಟಾರ್ಟ್ ಮಾಡಿದ್ದೀವಿ. ಯಾರು ಫ್ರ್ಯಾಂಚೈಸಿ ಅವರು ಕೆಲವರು ಇದ್ದರೆ ನಾನು ನಂಬರ್ ಹೇಳಿರ್ತೀನಿ, ಇಲ್ಲ ನಮ್ಮ ಪೇಜಲ್ಲಿದೆ, ನನ್ನ ನಂಬರ್ ತಗೊಂಡು ಬರ್ಬೋದು. ಮತ್ತು ಈಗ next three branches at at a time opening ಎಲ್ಲ ಪ್ಲ್ಯಾನಿಂಗ್ ನಡೀತಾ ಇದೆ. ಜಾಗ ಇನ್ನೂ ಫೈನಲೈಸ್ ಆಗಿಲ್ಲ. ಒಂದು ಮತ್ತಿಕೆರೆ, ಒಂದು ಯಶವಂತಪುರ ಹತ್ರ, ಮತ್ತು ದೊಡ್ಡಬಳ್ಳಾಪುರ ರೋಡ್ ಒಂದು, ಮತ್ತು ಎಂಟನೇ ಮೈಲಿ ಹತ್ರ. ಫೈನಲ್ ಆದಮೇಲೆ ನಿಮ್ಮನ್ನೇ ಕರೆದ್ಬಿಟ್ಟು ಹೇಳ್ತೀನಿ ಮೇಡಮ್. ಅವತ್ತು ಓಪ ಓಪನಿಂಗಿಗೆ ನೀವು ಬನ್ನಿ, ಅವತ್ತು ಹೇಳ್ತೀನಿ.
ಹೋಟೆಲ್ನ ಓನರ್ ಆದಂತಹ ಆಯುಷ್ ಅವರು ನಮ್ಮ ಹೋಟೆಲ್ನ ಉದ್ಘಾಟನಾ ಸಮಾರಂಭಕ್ಕೆ ಅಶ್ವಿನಿ ಮೇಡಂ ಬಂದಿದ್ರು. ಅವರು ತುಂಬಾ ಡೌನ್ ಟು ಅರ್ತ್ ಗುಣದವರು. ಅವರೇ ಹೋಟೆಲ್ನ ಉದ್ಘಾಟನೆಯ ಸಮಯವನ್ನ ನಿಗದಿ ಮಾಡಿದ್ದು ಅವರಿಂದ ನನಗೆ ಬಲ ಬಂದಂತಾಯಿತು, ಒಳ್ಳೆಯದಾಗಲಿ ಎಂದು ಹರಸಿದ್ರು ಎಂದ್ರು. ಇನ್ನು ಮಾತನ್ನ ಮುಂದುವರಿಸುತ್ತಾ, ಅಪ್ಪು ಸರ್ ಅಂದ್ರೆ ದೇವರು. ಅವರ ಕೊನೆಯ ಸಿನಿಮಾ ಗಂಧದ ಗುಡಿ ಹೆಸರನ್ನ ಇಟ್ಟು ನಮ್ಮ ಹೋಟೆಲ್ನನ್ನ ಮುಂದುವರಿಸುತ್ತಿದ್ದೇವೆ. ಜೊತೆಗೆ ಪಕ್ಕಾ ಅಪ್ಪು ಸ್ಟೈಲ್ ಹ್ಯಾಶ್ ಹಿಂದೆ ಇರುವ ಬಲವಾದ ಕಾರಣವನ್ನ ಹೇಳುತ್ತಾ, ಅಪ್ಪು ಸರ್ಗೆ ಇಷ್ಟವಾದ ಎಲ್ಲಾ ನಾಟಿ ತಿನಿಸುಗಳು ಒಂದೇ ಹತ್ತಿರ ಸಿಗುವ ಜಾಗ ಅಂದ್ರೆ ಅದು ಗಂಧದ ಗುಡಿ ಹೋಟೆಲಲ್ಲಿ ಮಾತ್ರ ಎಂದ್ರು. ಅಪ್ಪು ಅವರ ಜೊತೆ ಸಿನಿಮಾ ರಂಗದಲ್ಲಿ ಕೆಲಸ ಮಾಡಿದ ಅನುಭವವನ್ನ ಹಂಚಿಕೊಂಡ್ರು. ಇನ್ನು ಬಿರಿಯಾನಿ, ಕಬಾಬ್, ಬೋಟಿ ಅಂದ್ರೆ ಅಪ್ಪುಗೆ ಬಹಳ ಪ್ರಿಯ ಎಂದ್ರು. ಒಂದು ವರ್ಷದಿಂದ ಒಳ್ಳೆಯ ವ್ಯಾಪಾರವೂ ಕೂಡ ಆಗ್ತಾ ಇದೆ. ಅಪ್ಪು ಸರ್ ಆಶೀರ್ವಾದ ನಮ್ಮ ಮೇಲಿದೆ. ಇನ್ನು ಮೂರು ಕಡೆ ಗಂಧದ ಗುಡಿ ಬ್ರಾಂಚಸ್ನ ತೆರೆಯುವ ಚಿಂತನೆ ಕೂಡ ಇದೆ ಎಂದ್ರು. ಇನ್ನು ಇಲ್ಲಿ ಬಂದಂತಹ ನಾನ್ ವೆಜ್ ಪ್ರಿಯರನ್ನ ಮಾತನಾಡಿಸಿದಾಗ ಹೋಟೆಲ್ ಮೇಲಿರುವ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡ್ರು. ಹೋಟೆಲ್ ತುಂಬಾ ಹೈಜಿನಿಕ್ ಇದೆ, ಒಳ್ಳೆಯ ಆಂಬಿಯನ್ಸ್ ಇದೆ, ಕಾಡಿನ ಮಧ್ಯೆ ಕೂತು ತಿಂದಂತೆ ಭಾಸವಾಗತ್ತೆ, ರೇಟ್ ಕೂಡ ವರ್ತ್ ಅನಿಸುತ್ತೆ, ಬಾಳೆ ಎಲೆಯಲ್ಲಿ ಬಾಡೂಟವನ್ನ ಸವಿಯೋದಕ್ಕೆ ಕಾತುರರಾಗಿದ್ದೇವೆ ಎಂದ್ರು ಅಲ್ಲಿ ಬಂದಂತಹ ನಾನ್ ವೆಜ್ ಪ್ರಿಯರು. ಅಲ್ಲದೆ ಇಲ್ಲಿ ಸೌದೆ ಒಲೆಯಲ್ಲಿ ಮಾಡುವ ಬಿರಿಯಾನಿ ತುಂಬಾ ರುಚಿಕರ, ಜಾಸ್ತಿ ಮಸಾಲೆ ಇರೋದಿಲ್ಲ, ಕಲರ್ ಬಳಕೆ ಇರೋದಿಲ್ಲ, ಏನೂ ಹಾಕದೆ ನೈಸರ್ಗಿಕವಾಗಿ ತಯಾರಿ ಮಾಡ್ತಾರೆ, ಸೋಡಾ ಕೂಡ ಬಳಸೋದಿಲ್ಲ, ಇದರಿಂದ ಎಷ್ಟು ತಿಂದರೂ ಹೊಟ್ಟೆ ಭಾರ ಎನಿಸೋದಿಲ್ಲ ಎಂದು ಹೇಳುವ ಮೂಲಕ ತಮ್ಮ ಬಾಡೂಟವನ್ನ ಹಾಡಿ ಹೊಗಳಿದ್ರು.
ಬಿರಿಯಾನಿ ತಿಂದು ಸದ್ಯಕ್ಕೆ.
ಹೇಗಿತ್ತು ಬಿರಿಯಾನಿ?
ಚೆನ್ನಾಗಿತ್ತು.
ರೆಗ್ಯುಲರ್ ಆಗಿ ಬರ್ತೀರಾ ಹೇಗೆ?
ಇಲ್ಲ, ಇದೇ ಫಸ್ಟ್ ಟೈಮ್. ಸೊ ನಾವಿಬ್ಬರು ಸೇಮ್ ಹಾಸ್ಟೆಲ್. ಸೊ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಸಿಕ್ತು ಗಂಧದ ಗುಡಿ ಅಂತ. ಸೊ ಇವತ್ತು ಬರ್ಡೇ ಆಗಿರೋದ್ರಿಂದ ಸ್ಪೆಷಲ್ ಇರುತ್ತೆ ಅಂತ ಟ್ರೈ ಮಾಡಕ್ಕೆ ಬಂದಿದ್ದೀವಿ.
ಓಕೆ, ಅಪ್ಪು ಸರ್ ಬರ್ಡೇ ಅಂತ ಹೇಳಿ ರಕ್ತದಾನ ಕೂಡ ಮಾಡಿದ್ರಿ.
ಯಾ, ಹೌದು.
ಅಪ್ಪು ಸರ್ ಫ್ಯಾನ್ ನೀವು?
ಹೌದು.
ನಿಮ್ಮ ಹೆಸರು ಹೇಳ್ಬಿಡಿ ಫೈನಲ್ ಆಗಿ.
ಭಾರ್ಗವಿ.
ಭಾರ್ಗವಿ.
ನಮ್ಮ ಹೆಸರು ಸಮೀಕ್ಷಾ. ನಾವಿಬ್ಬರು ಚಾಮರಾಜಪೇಟೆಯಿಂದ ಬಂದಿರೋದು. ಹಂಗೆ ನಾವು ಪೆಪ್ಪರ್ ಚಿಕನು ಬಿರಿಯಾನಿ ಟ್ರೈ ಮಾಡಿದ್ವಿ. ಎರಡೂ ಚೆನ್ನಾಗಿದೆ, ಡಿಫ್ರೆಂಟ್ ಸ್ಟೈಲಲ್ಲಿದೆ. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಡಿಫ್ರೆಂಟಾಗಿದೆ. ಪ್ರೈಸಸ್ಸು ಆ್ಯಕ್ಚುಲಿ ಎಲ್ಲ ಹೋಟ್ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಚೆನ್ನಾಗಿ ನಾರ್ಮಲಾಗಿದೆ, ಅಷ್ಟೊಂದು ಹೈ ಇಲ್ಲ. ಓಕೆ, ಅಫೋರ್ಡಬಲ್ ಆಗಿದೆ. ಹಾಂ, ವರ್ತು.
ಸೌದೆ ಒಲೆಯಲ್ಲಿ ಇವಾಗ ಮಾಡಿದ್ವಲ್ಲ, ಅದು ಹತ್ತು ಕೆ ಜಿ ಹತ್ತು ಕೆ ಜಿ ಮಾಡಿತ್ತು. ಈರುಳ್ಳಿ ಮತ್ತು first oil, four litre oil, ಈರುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಜಾಪತ್ರೆ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ಟೆಪ್ ಬೈ ಸ್ಟೆಪ್ಪು ಮಾಡೋದು ನಾವು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದಮೇಲೆ ಸೊಪ್ಪು, ರುಬ್ಬಿರೋ ಸೊಪ್ಪು, ಕೊತ್ತಂಬರಿ, ಪುದೀನ, ಮೆಂತ್ಯ ಮತ್ತು ಮೆಣಸಿನ್ಕಾಯಿ ಮತ್ತು ಮೊಸರು, ಟೊಮೆಟೊ ಇಷ್ಟೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಚಿಕನ್ ಹಾಕ್ತೀವಿ. ಚಿಕನ್ ಹಾಕ್ತಿದ್ದಂಗೆ ನಮ್ಮದು ಪೌಡ್ರು ಮಾಡ್ಕೊಂಡಿರ್ತೀವಲ್ಲ, ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಹಳದಿ ಪೌಡ್ರು ಇಷ್ಟು ಹಾಕಿ ರೈಸು ಹತ್ತು ಕೆ ಜಿ ರೈಸ್ ಹಾಕಿದ್ರೆ ಡಬಲ್ಲು ಇಪ್ಪತ್ತು ಇಪ್ಪತ್ತು ಲೀಟ್ರ್ ನೀರು, ಹತ್ತು ಕೆ ಜಿ ರೈಸ್ಗೆ ಇಪ್ಪತ್ತು ಲೀಟ್ರ್ ನೀರು ಹಾಕಿ ಆಮೇಲೆ ರೈಸ್ ಹಾಕಿ ದಮ್ ಕಟ್ಟೋದು ಒಂದೇ ಸತಿ. ಲಾಸ್ಟಿಗೆ ಕೆಂಡ ಹಾಕಿ ಮೇಲ್ಗಡೆ ದಮ್ ಕಟ್ತೀವಿ. ಗ್ಯಾಸಲ್ಲಿ ಸ್ಪೀಡಾಗಿ ಅಡುಗೆ ಆಗುತ್ತೆ, ಸೌದೆ ಒಲೆಯಲ್ಲಿ ನಿಧಾನಕ್ಕೆ ಅಡುಗೆ ಆಗುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಗ್ಯಾಸಲ್ಲಿ ಸ್ಪೀಡಾಗಿ ಅಡುಗೆ ಮಾಡ್ಬೋದು ಅಷ್ಟೇ, ಟೇಸ್ಟು ಸ್ವಲ್ಪ ವೇರಿಯನ್ಸ್ ಇರುತ್ತೆ, ಬೇರೆ ಬೇರೆಯೇ ಬರುತ್ತೆ ಟೇಸ್ಟು.
ಕುಕ್ಕರಲ್ಲಿ ಮುಚ್ಚಿಟ್ರೆ ಒಂದೇ ಸಲ ಓಪನ್ ಮಾಡ್ತೀವಿ.
ಹಾಂ
ಬಟ್ ಸೌದೆ ಒಲೆಯಲ್ಲಿ ಅಂದ್ರೆ ನೀವು ಪದೇ ಪದೇ ನೋಡಬೇಕು, ಸೊ ಜಾಸ್ತಿ ಟೈಮ್ ತಗೊಳುತ್ತೆ.
ಹೌದು, ಜಾಸ್ತಿ ಟೈಮ್ ತಗೊಳುತ್ತೆ. ಗ್ಯಾಸಲ್ಲಿ ಒನ್ ಒನ್ ಅವರಲ್ಲಿ ಮಾಡೋದು, ಇದು ಒಂದೂವರೆ ಗಂಟೆ ಎರಡು ಅವರ್ ತಗೊಳುತ್ತೆ ಬಿರಿಯಾನಿ ಮಾಡೋಕ್ಕೆ.
ಟೇಸ್ಟ್ ಮಾತ್ರ ಸಖತ್ತಾಗಿ.
ಟೇಸ್ಟ್ ಮಾತ್ರ ಸೂಪರಾಗಿ ಬರುತ್ತೆ. ಒಲೇಲಿ ಮಾಡೋದಕ್ಕೂ ಅದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಗ್ಯಾಸಲ್ಲಿ.
ಎಲ್ಲಿಂದ ಬಂದಿದ್ದೀರಾ ಮ್ಯಾಮ್?
ನಾನು ಏರ್ಫೋರ್ಸ್.
ಓಕೆ, ಮೊದಲನೇದಾಗಿ wish you many more happy birthday.
Thank you.
Appu sir birthday ದಿನನೇ ನಿಮ್ಮ ಬರ್ಡೇ, ಎಷ್ಟು ಖುಷಿ ಇದೆ?
ಹ್ಞೂ, ಹಾಂ, ತುಂಬ ಖುಷಿ ಆಗ್ತಿದೆ.
ಸೊ ಬರ್ಡೇ ಅಂತಾನೆ ಇಲ್ಲಿಗೆ ಬಂದಿರೋದು, ರೆಗ್ಯುಲರ್ ಕಸ್ಟಮರ್ ಹೇಗೆ?
ಹಾಂ, ಹೌದು. ಹಾಂ, ಒಂದು ಎರಡು ಮೂರು ಸಲ ಬಂದಿದ್ದೀವಿ.
ಏನು ಇಷ್ಟ ಇಲ್ಲಿ ನಿಮಗೆ ತುಂಬ ಫೇವ್ರೇಟ್?
ಹಾಂ, ಬಿರಿಯಾನಿ ಚೆನ್ನಾಗಿರುತ್ತೆ.
ಓಕೆ,
ಬೇರೆ ನಾವು ಯಾವಾಗಲೂ ಮುದ್ದೆ ಸಾಂಬಾರು ತೊಗೋತಿದ್ವಿ, ಇವತ್ತು ಬಿರಿಯಾನಿ ತೊಗೊಂಡಿದ್ದೀವಿ ಅಷ್ಟೆ.
ಅಂದರೆ ಬೇರೆ ಕಡೆ ಹೋಲಿಕೆ ಮಾಡೋದಕ್ಕೂ ಇಲ್ಲಿ ಇದಕ್ಕೂ ಟೇಸ್ಟ್ ಏನು ಡಿಫ್ರೆನ್ಸ್ ಅಂತ ಅನ್ಸುತ್ತೆ ನಿಮ್ಗೆ? ಯಾಕೆ ಇಲ್ಲಿ ತುಂಬ ಇಷ್ಟ, ಇದಕ್ಕೋಸ್ಕರ ಇಲ್ಲಿ ಬಂದು ತಿನ್ಬೇಕಪ್ಪ ಅಂತ ಒಂದು ರೀಸನ್?
ಹಾಂ, ಹೋ ಚೆನ್ನಾಗಿದೆ ಅಷ್ಟೆ.
ಪ್ರೈಸ್ ಎಲ್ಲ ಆಂಬಿಯನ್ಸ್ ಬಗ್ಗೆ ಹೇಳೋದಾದ್ರೆ ಮ್ಯಾಮ್, ಗಂಧದ ಗುಡಿ ಥೀಮೆಲ್ಲ ಮಾಡಿ
ಪ್ರೈಸೆಲ್ಲ ಬರ್ತಿದೆ, ಚೆನ್ನಾಗಿದೆ ಸ್ವಲ್ಪ.
ಮಾಗಡಿ ರೋಡ್, ವಿಜಯನಗರ.
ವಿಜಯನಗರದಿಂದ ಇಲ್ಲಿಗೆ ಬಿರಿಯಾನಿ ತಿನ್ಲಿಕ್ಕೆ ಬಂದಿದ್ದೀವಿ.
ಇಲ್ಲಿಗೆ ಬಂದು ಹಾಂ ಬಿರಿಯಾನಿ ತಿನ್ನಕ್ಕೆ ಬಂದಿದ್ದೀನಿ. ಎಸ್,
ಏನು ತುಂಬ ಇಷ್ಟ? ರೆಗ್ಯುಲರ್ ಕಸ್ಟಮರ್ ನೀವು?
ಹಾಂ, ಬಂದಿದ್ದೀನಿ, ಆಲ್ರೆಡಿ ಬಂದಿದ್ದೀನಿ ಇಲ್ಲಿಗೆ.
ಎಷ್ಟು ಟೈಮ್ ಬಂದಿದ್ದೀರಾ?
ಇದು fifth or sixth time, I think so.
ಏನು ತುಂಬ ಫೇವ್ರೇಟ್ ಇಲ್ಲಿ?
ಬಿರಿಯಾನಿನೇ, ಬಿರಿಯಾನಿ ಚೆನ್ನಾಗಿದೆ ಇಲ್ಲಿ.
Chicken biryani or mutton?
Mutton biryani try ಮಾಡಿಲ್ಲ, ಚಿಕನ್ ಬಿರಿಯಾನಿ ಇಷ್ಟ. ಫುಲ್ ಫ್ಲೇವರ್ಡ್ ಇದೆ ಚಿಕನ್ ಬಿರಿಯಾನಿ, ಸೊ ಅದರಿಂದ ಚೆನ್ನಾಗಿದೆ ಬಿರಿಯಾನಿ.
ಒಲೆಯಲ್ಲಿ ಮಾಡೋದು
ಆ್ಯಂಬಿಯನ್ಸ್ ಆ್ಯಂಬಿಯನ್ಸ್ ತುಂಬ ಕ್ಲೀನಾಗಿದೆ, ಚೆನ್ನಾಗಿದೆ, ಡಿಫ್ರೆಂಟ್ ಇದೆ, ಮೋರ್ ಓವರ್ ಯುನಿಕ್ ಇದೆ. ಹಾಂ, ತುಂಬ ಹೈಜಿನಿಕ್ ಇದೆ, ಬಾಳೆ ಎಲೆ ಕೊಡ್ತಾರೆ. ಸೊ ಯಾ, ಚೆನ್ನಾಗಿದೆ.
Yeah, I'm Aarti. I came here third time. This is my third time here. Yeah. Uh, lollipop and biryani, chicken biryani. Yeah. Uh, because flavor ಅದು ಚೆನ್ನಾಗಿ ಸಾಲ್ಟ್ ಎಲ್ಲ ಕನ್ಸಿಸ್ಟೆನ್ಸ್ ಆಗಿರುತ್ತೆ, ಸ್ಪೈಸಿ ಐಟಮ್ಸ್ ಚೆನ್ನಾಗಿರುತ್ತೆ, ಅದಕ್ಕೆ ಇಲ್ಲಿ ಬಂದು. ಹಾಂ ಹಾಂ ವರ್ತ್ ಅನಿಸುತ್ತೆ, because ಆಚೆ ಹೋದರೆ ಸ್ವಲ್ಪ ಜಾಸ್ತಿ ಆ್ಯಕ್ಚುಲಿ ಹೈಜೀನು ಕಮ್ಮಿ ಇರುತ್ತೆ, ಬಟ್ ಇಲ್ಲಿ ಬಂದು ಹೈಜೀನು ಚೆನ್ನಾಗಿದೆ, ಪ್ರೈಸು ವರ್ತ್ ಆಗಿದೆ. What? Yeah, nice atmosphere. ಇದು ಬಂದು ತಿರ್ಗಾ ತಿರ್ಗಾ ಇನ್ನೂ ಊಟ ಮಾಡಬೇಕು ಅಂತ ಆ ಅಟ್ಮಾಸ್ಫಿಯರ್ ಇದು. ಸೊ ಅಟ್ಮಾಸ್ಫಿಯರ್ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ನೀವು ಒಂದೊಳ್ಳೆ ರುಚಿಯಾದ ಬಾಡೂಟವನ್ನ ಸವಿಬೇಕು ಎಂದುಕೊಂಡಿದ್ರೆ gandhadagudi biryani ಪಕ್ಕಾ ಅಪ್ಪು ಸ್ಟೈಲ್ಗೆ ನೀವು ಒಮ್ಮೆ ಭೇಟಿ ಕೊಡಿ.